ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ನಾವು ನೋಡಿದರೆ ಇಲ್ಲಿ ನೋಡಿ, ಇಲ್ಲಿ ಭೂಗೋಳಶಾಸ್ತ್ರದಲ್ಲಿ ಆಫ್ರಿಕಾ ಖಂಡ ಅಂತ ಕಾಣ್ತಾ ಇದೆಯಾ? ಆಫ್ರಿಕಾ ಖಂಡ ಅಧ್ಯಾಯ ಇಪ್ಪತ್ನಾಲ್ಕು, ಆಫ್ರಿಕಾ ಖಂಡದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಬಿಟ್ಟ ಸ್ಥಳವನ್ನ ಅಭ್ಯಾಸವನ್ನ ಯಾವ ರೀತಿ ನೋಟ್ಸ್ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ ಮಕ್ಕಳೇ. ಇಲ್ಲಿ ನೋಡಿ, ಅಭ್ಯಾಸಗಳಂತಿದೆ. ಅಭ್ಯಾಸಗಳಲ್ಲಿ ಮೊದಲನೇ ಒಂದು ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ, ಹೌದಾ? ಮೊದಲನೇ ಮತ್ತು ಬಿಟ್ಟ ಸ್ಥಳ ನೋಡಿ, ಆಫ್ರಿಕಾವನ್ನು ಡ್ಯಾಶ್ ಖಂಡ ಎಂದು ಕರೆಯುತ್ತಾರೆ. ಏನ್ ಖಂಡ ಅಂತ ಕರೀತಾರೆ ಇದನ್ನ ಅಂತಂದ್ರೆ ನೋಡಿ, ಕತ್ತಲೆಯ ಖಂಡ ಅದು ಖಂಡ ಅಂತ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಇಲ್ಲಿ. ಆಗ ಕತ್ತಲೆಯ ಅಂತ ಬರೆದ್ರು ಸಾಕು, ಕತ್ತಲೆಯ ಖಂಡ ಎಂದು ಕರೆಯುತ್ತಾರೆ. ಆ ನಂತರ ಎರಡನೇ ನೋಡಿ, ಆಫ್ರಿಕಾ ಉದ್ದವಾದ ನದಿ ಯಾವುದು ಅಂದ್ರೆ ನೈಲ್ ನದಿ ಅಂತಕ್ಕಂಥದ್ದು. ಆ ನಂತರ ಮೂರನೇದು, ಆಫ್ರಿಕಾದ ಅತ್ಯಂತ ಎತ್ತರವಾದ ಶಿಖರ ಯಾವ ಶಿಖರ ಅಂದ್ರೆಗಿನ ಕಿಲಿಮಂಜಾರೋ. ಓಕೆ. ಆ ನಂತರ ನಾಲ್ಕನೇದು, ಆಫ್ರಿಕಾ ದೊಡ್ಡದಾದ ಪಕ್ಷಿ ಯಾವುದು ಅಂದ್ರೆಗಿನ ಚಿತ್ರ ಕಾಣ್ತಾ ಇದೆಯಾ? ಅದನ್ನೇ ಅದನ್ನೇ ಅಂತ ಕರಿತೀವಿ ಉಷ್ಟ್ರ ಪಕ್ಷಿ ಅಂತಕ್ಕಂಥದ್ದು. ಆ ನಂತರ ಐದನೇದು, ಸವನ್ನ ಮಾದರಿ ವಾಯುಗುಣ ಪ್ರದೇಶವನ್ನು ಡ್ಯಾಶ್ ಮಾದರಿ ವಾಯುಗುಣ ಎನ್ನುವರು. ಏನು ವಾಯುಗುಣ ಅಂದ್ರೆಗಿನ ಸುಡಾನ್ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತಿದೆ. ಇದು ಯಾವ ರೀತಿಯ ಪ್ರಶ್ನೋತ್ತರ ಬರೆಯೋಕೆ, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತಾರೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಭೂಗೋಳ ವಿಜ್ಞಾನ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ನಾಲ್ಕು ಅಂತಕ್ಕಂಥ ಬರೀತಾ ಹೋಗಿ. ಅದಾದ ನಂತರ ಈ ಒಂದು ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಆಫ್ರಿಕಾ ಖಂಡ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿದೆ. ಅದಾದ ನಂತರ ಏನ್ ಮಾಡ್ತೀರಾ, ಅಭ್ಯಾಸ ಅಂತಕ್ಕಂಥ ಬರ್ದು ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀರಿ. ಅದಾದ ನಂತರ ಏನ್ ಮಾಡ್ತೀರಾ, ಎರಡನೇ ರೋಮನಂಕೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೀರಿ, ಇದು ಬರೀತಾ ಹೋಗಿ. ಓಕೆನಾ? ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ, ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎನ್ನುವರು ಏಕೆ, ಯಾಕಂತ ಕರೀತಾರೆ ಹಂಗಂದ್ರಿಗಿನ ಉತ್ತರ, ಭೂಮಧ್ಯ ರೇಖೆಯು ಆಫ್ರಿಕಾ ಖಂಡದ ಮಧ್ಯಭಾಗದಲ್ಲಿ ಆಯ್ದು ಹೋಗುವುದರಿಂದ ಇದನ್ನು ಕೇಂದ್ರೀಯ ಖಂಡ ಎನ್ನುವರು. ಓಕೆ, ಈ ಆಫ್ರಿಕಾ ಅಂತಕ್ಕಂಥದ್ದನ್ನ ಕೇಂದ್ರೀಯ ಭೂಖಂಡ ಅಂತ ಯಾಕೆ ಕರೀತಾರೆ ಅಂತಂದ್ರೆಗಿನ ಭೂಮಿಯ ಮಧ್ಯರೇಖೆಯು ಆಫ್ರಿಕಾ ಖಂಡದ ಭಾ ಮಧ್ಯಭಾಗದಲ್ಲಿ, ಇಲ್ಲಿ ನೋಡಿ ಆಫ್ರಿಕಾ ಖಂಡ ಕಾಣ್ತಾ ಇದೆ, ಇದು ಇದು ಮಧ್ಯಭಾಗದಲ್ಲಿ ಆಯ್ದು ಹೋಗ್ತದೆ. ಆದ ಕಾರಣ ಇದನ್ನೇನಂತ ಕರಿತೀವಿ? ಕೇಂದ್ರೀಯ ಖಂಡ ಅಂತ ಕರಿತೀವಿ ನೋಡಿ ಮಕ್ಕಳೇ. ಅಷ್ಟೇನೇನಿಲ್ಲ, ಭೂಮಧ್ಯ ರೇಖೆ ಏನಾಗಿದೆ ಆಫ್ರಿಕಾದ ಮಧ್ಯಭಾಗದಲ್ಲಿ ಆಯ್ದು ಹೋಗ್ತದೆ ಅಷ್ಟೇನೆ ಮಕ್ಕಳೇ. ಓಕೆ, ಎರಡನೇ ನೋಡಿ, ಭೂಖಂಡ ಎಂದರೇನು? ಆಫ್ರಿಕಾದ ಭೂಖಂಡ ಯಾವುದು ಅಂತ ಕೇಳಿದ್ರೆ ಓಕೆ, ಉತ್ತರ ನೋಡಿ, ಎರಡು ವಿಶಾಲವಾದ ಭೂಭಾಗಗಳನ್ನು ಕೂಡಿಸುವ ಮತ್ತು ಎರಡು ಜಲರಾಶಿಯನ್ನು ಪ್ರತ್ಯೇಕಿಸುವ ಕಿರಿದಾದ ಭೂಭಾಗವನ್ನು ಭೂಖಂಡ ಎನ್ನುವರು ಅಂತಕ್ಕಂಥ. ಇಲ್ಲಿ ಭೂಖಂಡ ಯಾವುವು ಅಂತ ಕೇಳಿದ್ರೆ ಆಫ್ರಿಕಾದ ಭೂಖಂಡ ಸುಯೇಜ್ ಅಂತಕ್ಕಂಥದ್ದು. ಓಕೆ, ಮೂರನೇ ನೋಡಿ, ಆಫ್ರಿಕಾ ತಗ್ಗು ಪ್ರದೇಶಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ ಉತ್ತರ ಆಫ್ರಿಕಾ ತಗ್ಗು ಪ್ರದೇಶಗಳು ಅಂತ ಕಂಡ್ಬೋದು. ಇಲ್ಲಿ ಒಂದೊಂದಾಗಿ ತಿಳಿಸಿ ಹೋಗ್ತೇನೆ ನೋಡಿ. ಸುಡಾನ್ ತಗ್ಗು ಪ್ರದೇಶ, ಚಾಡ್ ತಗ್ಗು ಪ್ರದೇಶ, ಜೋಫ್ ತಗ್ಗು ಪ್ರದೇಶ, ಕಾಂಗೋ ತಗ್ಗು ಪ್ರದೇಶ, ಕಲಹರಿ ತಗ್ಗು ಪ್ರದೇಶ ಅಂತಕ್ಕಂಥದ್ದು. ಓಕೆನಾ? ಅದ ನಂತರ ಇಲ್ಲಿ ನಾಲ್ಕನೇ ಪ್ರಶ್ನೆ ಕೊಡಿದರೆ, ನಾಲ್ಕನೇ ಪ್ರಶ್ನೆ ಕೊಡಿದರೆ ಇಲ್ಲಿ ನೋಡಿದರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ. ಆಫ್ರಿಕಾ ಖಂಡದ ವಿವಿಧ ಸಸ್ಯವರ್ಗಗಳನ್ನು ತಿಳಿಸಿ ಅಂತ ಕೇಳಿದರೆ ಉತ್ತರ ಆಫ್ರಿಕಾ ಖಂಡದ ವಿವಿಧ ಸಸ್ಯವರ್ಗಗಳು ಅಂತಕ್ಕಂಥದ್ದು. ಪ್ರಶ್ನೆ ಯಾವ ರೀತಿ ಇದೆ, ಉತ್ತರ ರೀತಿ ಬರ್ದು ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ. ಅಪ್ಪು ಸಸ್ಯ ಅಂತಕ್ಕಂಥದ್ದು, ಇದನ್ನ ಅಧಿಸಸ್ಯ ಅಂತಾನೂ ಕರೀತಾರೆ. ಮ್ಯಾಂಗ್ರೋವ್ ಮ್ಯಾಂಗ್ರೋವ್ ಸಸ್ಯವರ್ಗಗಳು ಅಂತಕ್ಕಂಥದ್ದು, ಸವನ್ನ ಸಸ್ಯವರ್ಗ, ಪರ್ವತ ಸಸ್ಯವರ್ಗ, ಕುರುಚಲ ಸಸ್ಯವರ್ಗ, ನೈಲ್ ನದಿ ಬಯಲಿನಲ್ಲಿ ಸಡ್ ಎಂಬ ವಿಶೇಷ ಸಸ್ಯವರ್ಗ ಅಂತಕ್ಕಂಥದ್ದು, ಮರುಭೂಮಿ ಸಸ್ಯವರ್ಗ, ಇದೆಲ್ಲವೂ ನೋಡ್ತಾ ಹೋಗ್ತೇವೆ. ಓಕೆನಾ? ಆ ನಂತರ ಐದನೇ ಪ್ರಶ್ನೆ ನೋಡಿ, ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳು ಯಾವುವು ಅಂತ ಕೇಳಿದರೆ ಉತ್ತರ ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳೆಂದರೆ ಅಂತಕ್ಕಂಥ ಬರೋದು. ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಮೆಕ್ಕೆಜೋಳ, ಭತ್ತ, ನವಣೆ, ಸಿಹಿ ಆಲೂಗಡ್ಡೆ, ಗೆಣಸು, ಕಡಲೆಕಾಯಿ, ಬಟಾಣಿ, ಹಿಟ್ಟಿನ ಬೆಳೆಗಳು ಅಂತಕ್ಕಂಥದ್ದು. ಓಕೆನಾ? ಆ ನಂತರ ಆರನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಆರನೇ ನೋಡಿ, ಹೆಚ್ಚು ವಜ್ರದ ನಿಕ್ಷೇಪ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಯಾವುವು? ಯಾವ್ಯಾವ ಅಂದ್ರೆ ಇನ್ನು ಆಫ್ರಿಕಾದಲ್ಲಿರ್ತಕ್ಕಂಥದ್ದು ಯಾವ್ಯಾವ ಅಂದ್ರೆ ಉತ್ತರ ಹೆಚ್ಚು ವಜ್ರದ ನಿಕ್ಷೇಪ ಉತ್ಪಾದಿಸುವ ಆಫ್ರಿಕಾದ ದೇಶಗಳೆಂದರೆ ಅಂತಕ್ಕಂಥದ್ದು ಯಾವ್ಯಾವ ಅಂದ್ರೆ ಜೋನ್ಸ್ ವಾನ್ ಅಂತಕ್ಕಂಥದ್ದು, ಜೈರೆ ಮತ್ತು ದಕ್ಷಿಣ ಆಫ್ರಿಕಾದ ಅತಿ ಹೆಚ್ಚು ವಜ್ರವನ್ನು ಉತ್ಪಾದಿಸುವ ದೇಶಗಳು ಅಂತ ನೋಡ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.